Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಮ್, ನನ್ನ kurthi colections ತೋರ್ಸೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ತುಂಬ ದಿವಸದಿಂದ ಕೇಳ್ತಾನೆ ಇದ್ರಿ ಕಮೆಂಟ್ಸಲ್ಲಿ, ನಿಮ್ಮ ಕಲೆಕ್ಷನ್ಸ್ ತೋರಿಸಿ, kurthi colections ತುಂಬಾ ಚೆನ್ನಾಗಿರುತ್ತೆ, ಲಿಂಕ್ ಕೊಡಿ ಅಂತ ಅಂದ್ಬಿಟ್ಟು. ಫೈನಲಿ ಇವತ್ತು ತೋರ್ಸೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ಬನ್ನಿ, ಈ vlog ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸನ್ನು ನೋಡಿ. ಸೊ ಇವಾಗ ಆ, ಬನ್ನಿ ನನ್ನ ಕಲೆಕ್ಷನ್ಸ್ನ ತೋರಿಸೋಣ. ನಾನು ಜಾಸ್ತಿ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಜ- ಆ, ಇವಾಗ ಕಮ್ಮಿ ಮಾಡಿದ್ದೀನಿ ಬಟ್ಟೆ ತೊಗೊಳೋದನ್ನ. ಮುಂಚೆ ಅಂತೂ ಯಾವುದೇ ಒಂದು ಚಿಕ್ಕ ಹಬ್ಬ ಆದ್ರೂ ಬಟ್ಟೆನ ಬಟ್ಟೆ ತೊಗೋತಾ ಇದ್ದೆ. ಬಟ್ಟೆ ಹುಚ್ಚು ಜಾಸ್ತಿ ನನಗೆ. ಸೊ ಹೊಸ ಬಟ್ಟೆನೇ ಬೇಕಿತ್ತು. ಇವಾಗ ಒಂದು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಸೊ ಬಟ್ಟೆ ತೊಗೊಳ್ಳೋದು ಆನ್ಲೈನಲ್ಲೇ ಜಾಸ್ತಿ ತೊಗೊಳ್ಳೋದು. ಆಜಿಯೋ ಆ್ಯಪಲ್ ಆ್ಯಪ್ ಅಂತ ಇದೆ ನೋಡಿ, ಆಜಿಯೋ ಆ್ಯಪು. ಸೊ ಅದರಲ್ಲೇ ತೊಗೋತಾ ಇದ್ದಿದ್ದು ಜಾಸ್ತಿ. ಮೀಶೋದಲ್ಲಿ ಅಷ್ಟು ತೊಗೋತಾ ಇರಲಿಲ್ಲ. ಬಟ್ಟೆ, ಸಾರಿ, ಅಂಗಡಿನಲ್ಲಿ ತೊಗೊಳೋದು ಕಮ್ಮಿ. ಚಂದ್ರಾಯಪಟ್ಟಣದಲ್ಲಿ ನಾನು ಬಟ್ಟೆನ ಸ್ಯಾರಿ ಮಾತ್ರ ತೊಗೋತೀನಿ. ಆ, ಒಟ್ಟು ಕುರ್ತಿ ಏನು ತೊಗೊಳಲ್ಲ, ನಂಗೆ ಅಷ್ಟು ಇಷ್ಟ ಆಗಲ್ಲ ಚಂದ್ರಾಯಪಟ್ಟಣದಲ್ಲಿ ಕುರ್ತೀಸು. ಸೊ ಫಸ್ಟು ಅಂದರೆ ಸ್ಟಿಚ್ ಮಾಡಿಸಿರೋ ಡ್ರೆಸ್ನ ತೋರಿಸ್ಬಿಡ್ತೀನಿ. ಪೀಸ್ ತೊಗೊಂಡು ಇದು. ಸೊ ಏನಪ್ಪ, ತುಂಬ ಗ್ರ್ಯಾಂಡಾಗಿ, ಯಾವ ಅಷ್ಟು ಗ್ರ್ಯಾಂಡಾಗಿ ಬ್ರ್ಯಾಂಡೆಡ್ ಬಟ್ಟೆಗಳಿಲ್ಲ ನನ್ನ ಹತ್ರ. ಆ, ನನ್ನ ಅಂದರೆ ಮಾಮೂಲಿ ಆ, ಒಂದು ಒಂದು ರೇಂಜಲ್ಲಿ ತೊಗೊಂಡಿದ್ದೀನಿ ಡ್ರೆಸ್ನ. ತೀರ ಕಮ್ಮಿನೂ ಇಲ್ಲ, ತೀರ ಕಾಸ್ಟ್ಲಿನೂ ಇಲ್ಲ. ನನ್ನ ರೇಂಜಿಗೆ ತೊಗೊಂಡಿದ್ದೀನಿ ಕುರ್ತೀಸ್ನ. ಇದು ಅದೇನು ಕೇಳ್ತಿರೋ ಗೊತ್ತಿಲ್ಲ, ಕುರ್ತಿ ಚೆನ್ನಾಗಿರುತ್ತೆ ತೋರಿಸಿ ಅಂತ ಅಂದ್ಬಿಟ್ಟು. ನಾನು ಅಷ್ಟಿಷ್ಟು ದಿವಸ ತೋರ್ಸೋದು ಬೇಡವೋ ತೋರ್ಸೋದು ಬೇಡ ಅಂತ ಅಂತ ಅಂದ್ಕೊಂಡು, ಆ, ಹೊಸ ವ್ಯೂವರ್ಸ್ ಯಾರಾದ್ರೂ ನನ್ನ kurthi colections ನೋಡಿಸ್ ನೋಡ್ಬಿಟ್ಟು, ತಮ್ನೇಲ್ ನೋಡ್ಬಿಟ್ಟು ಓಪನ್ ಮಾಡಿದಾಗ ಓ ಜಸ್ಟ್ ಇವೇನಾ ಅಂತ ಅಂದ್ಕೊಳಕ್ಕೆ ಹೋಗ್ಬಿಡಿ. ಸೊ ತುಂಬ ಕಮೆಂಟ್ಸ್, ರಿಪೀಟ್ ಕಮೆಂಟ್ಸ್ ಅದೇ ಬರ್ತಿರೋದ್ರಿಂದ ತೋರಿಸ್ತಾ ಇದ್ದೀನಿ. ಸೊ ಇವೇನಾ ಇವಾಗ ಕುರ್ತೀಸ್ ಅಂತ ಏನೋ ಅನ್ಕೊಳಕ್ಕೆ ಹೋಗ್ಬಿಡಿ. ಸೊ ನನ್ನ ನನಗೆ ಕೇಳಿದವರಿಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಇದು ಸ್ಟಿಚ್ ಮಾಡಿಸಿದ್ದು ಡ್ರೆಸ್, ಪೀಸ್ ತೊಗೊಂಡು ಸ್ಟಿಚ್ ಮಾಡಿಸಿದ್ದು. ಸೈಡ್ ಓಪನ್ ಡ್ರೆಸ್ ಇದು. ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ. ಬಾಟಲ್ ಗ್ರೀನ್ ಕಲರು ಇದು. ಶೈನಿಂಗ್ ಇದೆ, ವಿಡಿಯೋದಲ್ಲಿ ಕಾಣಿಸ್ತಿಲ್ಲ ಅಷ್ಟೇ ಇದು. ನೆಕ್ಸ್ಟು ಇದು ಆಜಿಯೋದಲ್ಲಿ ತೊಗೊಂಡಿದ್ದು. ಇವಾಗೆಲ್ಲ ಸ್ವಲ್ಪ ಟೈಟು ದಪ್ಪ ಆಗ್ಬಿಟ್ಟಿದ್ದೀನಿ. ಮುಂಚೆ ತೊಗೊಂಡಿರೋದು ಟಾಪ್ಸ್ ಇದು. ನಾನು ಎರಡು ಮೂರು ವರ್ಷ ಆದ್ರೂ ಮನೆ ಹತ್ರ ಡೈಲಿ ಯೂಸ್ ಮಾಡಲ್ಲ, ಹೊಸ ಡ್ರೆಸ್ ಥರನೇ ಇಟ್ಟಿರ್ತೀನಿ. ಸೊ ಆದರೆ ಹಾಕ್ಕೊಂಡಿರೋದನ್ನ ಜಾಸ್ತಿ ಯೂಸ್ ಮಾಡಲ್ಲ ಅಷ್ಟೇ. ಐರನ್ ಮಾಡಿಲ್ಲ ಒಟ್ಟು. ಹಾಕೋಬೇಕಾದ್ರೆ ಐರನ್ ಮಾಡಿ ಮಾಡ್ಕೋ ಮಾಡಬೇಕು ಅಂತ ಅನ್ನಿಸ್ದಾಗ ಮಾತ್ರ ಐರನ್ ಮಾಡೋದು. ಐರನ್ ಮಾಡಿಲ್ಲ, ಹಂಗೇನೆ ವೇರ್ ಮಾಡ್ಕೊಂಡು ಹೋಗ್ತೀನಿ. ಅವೆಲ್ಲ ಇಲ್ಲ, ಐರನ್ ಮಾಡ್ಕೊಂಡು ಹೋಗಲೇಬೇಕು ಅನ್ನೋದು. ಇದು ಸೈಡ್ ಓಪನೇ ಡ್ರೆಸ್ಸು.
ನೆಕ್ಸ್ಟು ಇದು ಬ್ಯಾಂಗ್ಳೂರಲ್ಲಿ ತೊಗೊಂಡಿದ್ದು. ನನ್ನ ತಂಗಿ, ನಾನು ಮತ್ತು ಶಾಂತ ಆಂಟಿ ಇಬ್ಬರೂ ನನ್ನ ತಂಗಿ ಮನೆಗೆ ಹೋದಾಗ ಬ್ಯಾಂಗ್ಳೂರಲ್ಲಿ ಶಾ ಅಂಗಡಿನಲ್ಲಿ ತೊಗೊಂಡಿರೋದು. ಒಂದು ಮೂರು ಜೊತೆನೋ, ಅಂದರೆ ಮೂರೋ ನಾಲ್ಕೋ ಕುರ್ತೀಸ್ ತೊಗೊಂಬಂದಿದ್ದು. ಇದು ಒಂಥರ ಹ್ಯಾಂಡ್ ವರ್ಕು, ವೈಟ್, ಜಾಸ್ತಿ ಸೈಡ್ ಓಪನ್ ಇರೋದು ನನ್ನ ಎಲ್ಲ ಕುರ್ತೀಸು. ನೆಕ್ಸ್ಟು ಇದು ಇದು ಆಜಿಯೋದೆ. ಇದು ಅಂತೂ ಫುಲ್ ಟೈಟ್, ಇವಾಗ ಆಗ್ತಾನೆ ಇಲ್ಲ ಜಾಸ್ತಿ ಇದನ್ನು. ಬ್ಲೂ ಕಲರ್, ಡಿಸ್ಟಂಪರ್ ಕಲರ್ ಅಂತ ಅಂತಾರಲ್ಲ ಅದು. ಇದು ಅಂಬ್ರಲ. ಅಂಬ್ರಲ ಅಂತಂದರೆ ಸೈಡ್ ಓಪನ್ ಅಲ್ಲ. Pink colour, thread work, machine work design. ಬೇಗ ಬೇಗ ತೋರಿಸ್ಬಿಡ್ತೀನಿ. ಇದು ಚಂದ್ರಾಯಪಟ್ಟಣದಲ್ಲಿ, ಅಂದರೆ ಜಾಸ್ತಿ ತೊಗೊಳಲ್ಲ, ಯಾವುದಾದ್ರೂ ಇಷ್ಟ ಆದರೆ ತೊಗೋತೀನಿ, ಕಮ್ಮಿ ಊಟ ತೊಗೊಳೋದು. ಇದು ಚಂದ್ರಾಯಪಟ್ಟಣದಲ್ಲಿ ಸೇಲಲ್ಲಿ ತೊಗೊಂಡಿದ್ದು. ಸೇಲು ಅಂತಂದರೆ ಅಂಗಡಿನೇ, ಬಟ್ ಸೇಲ್ ಥರ ಗುಡ್ಡೆ ಹಾಕಿದ್ದಾರೆ. ಸೊ ಗುಡ್ಡೆ ಹಾಕಿದ್ರು ಅಲ್ಲಿ ತೊಗೊಂಡಿದ್ದು. ಜೀನ್ಸ್ ಮೇಲೆ ಚೆನ್ನಾಗಿದೆ ಇದು. ಅಂಬ್ರಲ, ಸೈಡ್ ಓಪನ್ ಎಲ್ಲ. ನೆಕ್ಸ್ಟು ಇದು ಇದನ್ನು ಕೂಡ ರಿಲಯನ್ಸ್ ಮಾರ್ಟಲ್ಲಿ ತೊಗೊಂಡಿದ್ದು. ನೋಡಿ, ಇದು ಕಿತ್ತೆಲ್ಲ ಹಂಗೆ ವೇರ್ ಮಾಡಿದ್ವಿ ಒಂದೆರಡು ಸಲ. ಟ್ಯಾಗ್. ಇದು ಅಂಬ್ರಲಾನೇ. ಇದನ್ನು ಕೂಡ ಜೀನ್ಸ್ ಮೇಕೆ ವೇರ್ ಮಾಡ್ತೀನಿ ನಾನು, ಬ್ಲೂ ಕಲರ್ ಜೀನ್ಸ್ಗೆ. ಎಲ್ಲ ಕುರ್ತೀಸು ತೋರಿಸ್ತಾ ಇಲ್ಲ, ಅಂದರೆ ನನಗೆ ಯಾವಾಗ ತೋರಿಸ್ಬೇಕು ಅಂತ ಅನಿಸುತ್ತೆ ಕುರ್ತೀಸ್ನ. ಫುಲ್ ಸಿಂಪಲ್ ಆಗಿರೋದು ಯಾವುದು ತೋರಿಸ್ತಾ ಇಲ್ಲ, ಸುಮಾರಾಗಿರೋ ತೋರಿಸ್ತಾ ಇದ್ದೀನಿ. ಇದನ್ನು ಕೂಡ ಆಜಿಯೋದಲ್ಲಿ ತೊಗೊಂಡಿದ್ದು. ಫುಲ್ಲು ಅಂಬ್ರಲ ಇದೆ, ಇದು ಲೇಯರ್ ಇದೆ, ಒಂದು ಎರಡು ಮೂರು ಲೇಯರ್ ಇದೆ. ಸ್ಲೀವ್ ಬಂದ್ಬಿಟ್ಟು ಫುಲ್ ಸ್ಲೀವ್. ಬೇಗ ಬೇಗ ತೋರಿಸ್ಬಿಡ್ತೀನಿ, ಲಾಂಗ್ ವೀಡಿಯೋಸ್ ಆಗಿಬಿಡುತ್ತೆ. ಸೊ ತುಂಬ ಹೈಟ್ ಇರೋರ್ಗಂತೂ ತುಂಬಾ ಚೆನ್ನಾಗಿ ಕಾಣಿಸಿದೆ, ಲುಕ್ ಕೊಡುತ್ತೆ ಇದು ಡ್ರೆಸ್, ಬ್ಲ್ಯಾಕ್ ಆ್ಯಂಡ್ ವೈಟ್. ಇದನ್ನು ಕೂಡ ಆಜಿಯೋ ಆಜಿಯೋ ಆ್ಯಪಲ್ಲಿ ತೊಗೊಂಡಿದ್ದು ಅರ್ಜೆಂಟ್ ಅರ್ಜೆಂಟಲ್ಲಿ. ಒಂದು ನಿಮಿಷ. ಇದು ಸ್ವಲ್ಪ ಟೈಟು, ಎಕ್ಸ್ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೆ. ಅರ್ಜೆಂಟಲ್ಲಿ ನಾಳೆ ಹಬ್ಬ ಇತ್ತು ಅಂತ ಅಂದ್ಬಿಟ್ಟು ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಟೈಟು, ಯಾರಿಗಾದ್ರೂ ಕೊಡ್ಬೇಕು ನನ್ನ ತಂಗಿಗೆ. ನನ್ನ ತಂಗಿ ನನಗೆ ದಪ್ಪ ಬಿಡಿ ಆಗಲ್ಲ. ಶಾಂತ ಆಂಟಿ ಈ ಥರ ಕುರ್ತೀಸ್ ಎಲ್ಲ ವೇರ್ ಮಾಡಲ್ಲ. ನೋಡೋಣ, ಇಟ್ಟಿರ್ತೀನಿ, ಇಲ್ಲ ಅಂತಂದರೆ ನಾನು ಸ್ವಲ್ಪ ಸಣ್ಣ ಆದರೆ ಹಾಕೋತೀನಿ. ಸಾರಿ, ಸ್ಲೀವ್ ಸ್ಲೀವ್ ಈ ಥರ ಬಫು, ಸಿಂಪಲ್ ಬಫು.
ಇದು ಕೂಡ ಅಜಿಯೋ. ಇವೆಲ್ಲ ಫೋಲ್ಡ್ ಮಾಡಿಡೋದಕ್ಕೆ ಇವಾಗ. ಇದು ಕೂಡ ಆಜಿಯೋದಲ್ಲಿ ತೊಗೊಂಡಿರೋದು. ಅದೇ ಹೇಳಿದ್ನಲ್ವಾ ಸ್ವಲ್ಪ ಟೈಟ್ ಅಂತ. ನೋಡಿ, ಈ ಕಲರು ಥ್ರೆಡ್ ವರ್ಕ್ ಬಂದಿದೆ, ತುಂಬಾ ಅಫಿಷಿಯಲ್ ಲುಕ್ ಕೊಡುತ್ತೆ ಈ ಟಾಪು. ಫುಲ್ ವೈಟ್ ಅಲ್ಲ ಇದು, ಒಂಥರ ಯಾವ ಕಲರ್ ಇದು ಏನಪ್ಪ ಗೊತ್ತಿಲ್ಲ ಕಲರು ಅಷ್ಟು. ಸಖತ್ತು ಒಟ್ಟು ಚೆನ್ನಾಗಿ ಕಾಣಿಸುತ್ತೆ ಟಾಪ್, ಅಫಿಷಿಯಲ್ ಲುಕ್ ಕೊಡುತ್ತೆ. ಇದು ಎಲ್ಲಿ ತೊಗೊಂಡಿದ್ದು? ಇದು ಯಾವುದೋ ಮಾರ್ಟಲ್ಲೇ ತೊಗೊಂಡಿದ್ದು ಇದನ್ನು, ರಿಲಯನ್ಸ್ ಮಾರ್ಟಲ್ಲಿ. ಇದು ಮತ್ತು ಅದು ಇವಾಗ ತೊಳೆಯೋಕೆ ಹಾಕಿದ್ದೀನಿ. ಅದನ್ನ ಎರಡು ಒಟ್ಟಿಗೆ ತಂದು ಸೇಮ್ ಡಿಸೈನ್ ಕಲರ್ ಚೇಂಜ್. ತುಂಬ ಜನ ಇಷ್ಟಪಡ್ತಾರೆ, ನಿಮ್ಮ ಟೇಸ್ಟು ಚೆನ್ನಾಗಿದೆ, ಕುರ್ತೀಸು ಸ್ಯಾರೀಸ್ ಅಂತ ತೋರಿಸಿ ಅಂತ ಅಂದ್ಬಿಟ್ಟು, ಚೆನ್ನಾಗಿದೆ ಅಂತ. ಇದು ಆಚೆದಲ್ಲೇ ತೊಗೊಂಡಿದ್ದು, ಚೆನ್ನಾಗಿದೆ ಒಟ್ಟು. ಇದೆಲ್ಲ ಫಂಕ್ಷನ್ಗೆಲ್ಲ ವೇರ್ ಮಾಡ್ಬೋದು. ಇವಾಗ ಒಂಥರ ಸೊಕ್ಕಾಗಿದೆ, ಐರನ್ ಮಾಡಬೇಕು. ಅಂಬ್ರಲ. ಅದೇ ಹೇಳಿದ್ನಲ್ವ ಆಂಟಿ, ನಾನು ಬೆಂಗಳೂರಿಗೆ ಹೋದಾಗ ತೊಗೊಬಂದು ಒಂದು ಮೂರು ಕುರ್ತೀಸ್ ಅಂತ ಅಂದ್ಬಿಟ್ಟು. ಇದನ್ನು ಒಂದು ಥ್ರೆಡ್ ವರ್ಕ್ ಚೆನ್ನಾಗಿದೆ. ಇದರಲ್ಲಿ ಯಾವ ಕಲರ್ಸ್ ಬೇಕಾದರೂ ಹಾಕ್ಬೋದು. Leggings side open. Pink colour full, ಅಂದರೆ ಫುಲ್ಲು ಪಿಂಕು, ಬಟ್ ಯಾವ ಕಲರು ಮಿಕ್ಸ್ ಇಲ್ಲ. ಒಂಥರ ಚಬ್ಬಿ ಚಬ್ಬಿ ಥರ ಕಾಣಿಸುತ್ತೆ ಇದನ್ನು ಹಾಕೊಂಡಾಗ. ಇದಂತೂ ನನ್ನ ಮಗಳು ಪ್ರೆಗ್ನೆಂಟಲ್ಲಿ ತೊಗೊಂಡಿದ್ದು ಡ್ರೆಸ್ಸು, ಟೈಟ್ ಆಗುತ್ತೆ ಅಂತ ಹಂಗೆ ಇಟ್ಟಿದ್ದೀನಿ, ಹಾಕೊಂಡಿಲ್ಲ. ಚೆನ್ನಾಗಿ ಕಾಣಿಸುತ್ತೆ. ಪಿಸ್ತಾ ಗ್ರೀನ್, ಅಜಿಯೋದಲ್ಲಿ ತೊಗೊಂಡಿದ್ದು. ಹೆಂಗೆ ಕಾಣಿಸ್ತಿದೆಯೇನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಹಿಂದೆ ಇಟ್ಬಿಡ್ತೀನಿ. ಫುಲ್ ಲಾಂಗ್ ಇದೆ, ಸೈಡ್ ಓಪನು, ಡಿಸೈನ್ ಚೆನ್ನಾಗಿದೆ ಒಟ್ಟು ಫ್ರಂಟಲ್ಲಿ. ನೆಕ್ಸ್ಟ್ ಇದು, ಇದನ್ನು ಕೂಡ ಅಜಿಯೋದಲ್ಲೇ ತಗೊಂಡಿರೋದು. ಡ್ರೆಸ್ಸಸ್ ಇದು, ಕುರ್ತಿ ಅಲ್ಲ ಡ್ರೆಸ್ಸು.
ಇದನ್ನು ಕೂಡ ಆಜಿಯೋದಲ್ಲೇ. ಜಾಸ್ತಿ ಇದನ್ನು ಹಾಕಕ್ಕೆ ಹೋಗಲ್ಲ, ನನಗೆ ಇಷ್ಟು ಬರುತ್ತೆ ಸ್ಲೀವು, ಟ್ಯಾಟು ಎಲ್ಲ ಕಾಣುತ್ತೆ ಅಂತ ಅಂದ್ಬಿಟ್ಟು ನಾನು ಮದುವೆಗಿಂತ ಮುಂಚೆ ಹಾಕ್ಸಿರೋದು ಟ್ಯಾಟನ್ನ. ಅಷ್ಟು ಇವಾಗ ಇಷ್ಟ ಆಗಲ್ಲ ನನಗೆ. ಬಟ್ ನಾನು ಇಲ್ಲಿವರೆಗೂ ಸ್ಲೀವ್ ಅಷ್ಟು ಹಾಕೋದು ಕಮ್ಮಿ, ಇಲ್ಲಿವರೆಗೂ ಇರಬೇಕು, ಇಲ್ಲ ಅಂತಂದರೆ ಫುಲ್ ಸ್ಲೀವ್ ಇರಬೇಕು. ಬಟ್ ಇದು ತೋಳೊಂಥರ ದಪ್ಪ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಅಷ್ಟು ಇದನ್ನು ವೇರ್ ಮಾಡಲ್ಲ. ಒಂದು ಎರಡು ಮೂರು ಸಲ ವೇರ್ ಮಾಡ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಇದು ಕೂಡ ಡ್ರೆಸ್ಸಸ್ಸೇ, ಅಂಬ್ರಲಾ. ಇದನ್ನು ಕೂಡ ಆಜಿಯೋ ಆ್ಯಪ್. ಲಾಂಗ್ ಡ್ರೆಸ್ ಇದು. ಕುರ್ತೀಸ್ ಎಲ್ಲ ಟೈಟೇನು ಆಗಲ್ಲ ಅಷ್ಟು, ವೇರ್ ಮಾಡ್ಬೋದು, ಬಟ್ ಅಷ್ಟು ಟೈಟ್ ಅಂತ ಅನಿಸಲ್ಲ. ಜಾಸ್ತಿ ಅಪರೂಪ. ಅದೇ ಹೇಳಿದ್ನಲ್ವ, ಒಂದು ಸಲ ಹಾಕೊಂಡೋಗಿರೋ ಬಟ್ಟೆನ ಮತ್ತೆ ಹಾಕ್ತೀನಿ, ಅಷ್ಟೊಂದೇನು ದೊಡ್ಡ ಇದೇನಲ್ಲ, ಹಾಕ್ತೀನಿ. ಬಟ್ ಎಲ್ಲೂ ಇತ್ತೀಚೆಗೆ ಈ ಡ್ರೆಸ್ನ ಹಾಕಿಲ್ಲ. ಇದನ್ನು ಕೂಡ, ಇದು ಸಾರಿ, ಇದು ಮಾರ್ಟಲ್ಲಿ ತೊಗೊಂಡಿರೋದು, ರಿಲಯನ್ಸ್ ಮಾರ್ಟ್. ಇದು ಒಂಥರ ಗ್ರ್ಯಾಂಡಾಗಿದೆ ಈ ಡ್ರೆಸ್. ಎರಡು ಸಲ ವೇರ್ ಮಾಡಿದ್ದೀನಿ. ನಮ್ಮ ಅತ್ತೆ ಊರಿಗೆ ಒಂದು ಸಲ ಹಾಕ್ಕೊಂಡೋಗಿದ್ದೆ ಸತ್ಯನಾರಾಯಣ ಪೂಜೆಗೆ. ಚೆನ್ನಾಗಿದೆ. ಬಟ್ ಇದೊಂದು ಸ್ವಲ್ಪ ದೊಗಳ ಯೂಸ್ ಆಗುತ್ತೆ. ಮನೇಲಿ ಮಿಷಿನ್ ಇಟ್ಕೊಂಡು ಸ್ಟಿಚ್ ಹಾಕೊಳ್ಳೋದೇ ಕಷ್ಟ ನನಗೆ. ಸೊ ನೋಡಿ, ಸಕ್ಕತ್ತಾಗಿದೆ ಟಾಪ್ ಮಾತ್ರ ಇದು. ಇದು ಕೂಡ ಇದು ಇದನ್ನು ಕೂಡ ಆನ್ಲೈನ್ ಶಾಪಿಂಗ್, ಆಜಿಯೋ. ಆಜಿಯೋನ ಇದು ತೊಗೊಂಡಿದ್ದು? ಇಲ್ಲ, ಮಾರ್ಟಲ್ಲಿ ತೊಗೊಂಡಿದ್ದು, ರಿಲಯನ್ಸ್ ಮಾರ್ಟಲ್ಲಿ ತೊಗೊಂಡಿದ್ದು. ಚೆನ್ನಾಗಿರುತ್ತೆ, ಒಂಥರ ಕಾಟನ್ನು, ಅಫಿಷಿಯಲ್ ಲುಕ್ ಕೊಡುತ್ತೆ. ಈ ಥರದ್ದೆಲ್ಲ ಮುಂಚೆ ನೋಡ್ತಾ ಇದ್ದಾಗ ಅನ್ಸೋದು, ಇಷ್ಟು ಸಿಂಪಲ್ ಐತೆಲ್ಲ, ಚೆನ್ನಾಗಿ ಕಾಣಿಸಲ್ಲ ಅಂತ ಅನ್ಕೋತಾ ಇದ್ದೆ. ಬಟ್ ಇದನ್ನು ಹಾಕ್ಕೊಂಡ್ರೆ ತುಂಬಾ ಲುಕ್ ಕೊಡುತ್ತೆ ಈ ಥರ ಟಾಪ್ಸ್ ಎಲ್ಲ, ಸಿಂಪಲ್ ಟಾಪು, ಕಾಟನ್ ಟಾಪ್ಸ್ ಎಲ್ಲ. ಇದು ಕೂಡ ಅಂದ್ರಲ್ಲ, ಸೈಡ್ ಓಪನ್ ಅಲ್ಲ. ಇದು ಯಾವಾಗ ತೊಗೊಂಡಿದ್ದು? ಇದು ಯಾವಾಗಲೂ ಜಮಾನದಲ್ಲಿ ತೊಗೊಂಡಿದ್ದು, ನನ್ನ ಮಗಳಿನ್ನ ಹುಟ್ಟೇ ಇರಲಿಲ್ಲ ಅವಾಗ ತೊಗೊಂಡಿದ್ದು. ಇದೂ ಕೂಡ ಸ್ಲೀವ್ ಒಂದು ಸ್ವಲ್ಪ ಸ್ಲೀವ್ ಹತ್ರ ಟೈಟ್ ಆಯ್ತೈತೆ ಅಂದ್ಬಿಟ್ಟು ನೋಡಿ ಈ ಥರ ಎಲ್ಲ ಯಾವುದೋ ಒಂದು ಎಲ್ಲೋ ಹೋಗ್ಬೇಕಾದ್ರೆ ಹಾಕೊಳ್ಳೋ ಅಂತಂತ ಹಾಕ್ಕೊಂಡೆ. ಬಟ್ ಸ್ಲೀವ್ ಟೈಟ್ ಐತೈತೆ ಅಂತ ಅಂದ್ಬಿಟ್ಟು ಬಿಚ್ಕೊಳ್ಳೋಣ ಇದೊಂದು ಸ್ವಲ್ಪ ಸ್ಟಿಚ್ ಅಂತ ಅಂತ ಹೋಗಿ ಈ ಥರ ಆಗಿರೋದಕ್ಕೆ ಅರ್ಜೆಂಟಲ್ಲಿ ಅಯ್ಯೋ ಇವಾಗ ಯಾರು ಹಾಕೊಂಡು ಕೂತ್ಕೋತಾರೆ ಸ್ಟಿಚ್ ಅಂತ ಅಂದ್ಬಿಟ್ಟು ಹಂಗೇನೆ ಇಟ್ಬಿಟ್ಟು ಹೋಗಿದ್ದೆ. <laughs> ಹಂಗೆ ಬಿದ್ದೈತೆ. ಇದನ್ನು ಕೂಡ ಹಾಕೊಂಡಿಲ್ಲ. ಹಾಕೊಂಡಿಲ್ಲ ಅಂತಂದರೆ ಒಂದು ಎರಡು ಸಲ ಹಾಕೊಂಡಿದ್ದೀನಿ ಟೈಟ್ ಅಂತ ಅಂದ್ಬಿಟ್ಟು. ಜೀನ್ಸ್ ಟಾಪ್ ಇದು. ಇದು ಒಂದು ತುಂಬ ಒಂದು ಏಳು ಆರು ಏಳು ವರ್ಷನೇ ಆಗೋಯ್ತು. ಇದನ್ನು ಕೂಡ online shopping. Jeans top, dresses, short dress ಇದು. ಬಟ್ ಇದ್ರ ಕೆಳಗಡೆ ಜೀನ್ಸ್ ಹಾಕ್ತೀವಿ.
ನೆಕ್ಸ್ಟ್ ಇವಾಗ ಇದು ಮಾರ್ಟಲ್ಲಿ ತೊಗೊಂಡಿದ್ದು, ರಿಲಯನ್ಸ್ ಮಾರ್ಟ್. ಸಿಂಪಲ್ ಡ್ರೆಸ್, ಸಿಂಪಲಾಗಿ ಒಟ್ಟು ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಆನ್ಲೈನು ಅಂದರೆ ಕ್ಯಾಶ್ ಆನ್ ಡೆಲಿವರಿ ಕೊಡ್ತಾವ್ರೋ ಏನೋ ಗೊತ್ತಿಲ್ಲ, ಒಂದೊಂದು ಸಲ ಕ್ಯಾಶ್ ಆನ್ ಡೆಲಿವರಿನೇ ಇರಲ್ಲ, ಎಲ್ಲ ಆನ್ಲೈನ್ ಪೇಮೆಂಟು. ಆನ್ಲೈನ್ ಪೇಮೆಂಟ್ ಆದರೆ ನಾನು ತೊಗೊಳಕ್ಕೆ ಹೋಗಲ್ಲ, ಹಂಗೆ ಬಿಟ್ಬಿಡ್ತೀನಿ. ಬೇರೆ ನಂಬರ್ ಯಾವುದಾದ್ರೂ ನಮ್ಮ ಅತ್ತೆದೋ ನಮ್ಮ ಅಮ್ಮಂದೋ ಆಂಟಿದೋ ಯಾವುದಾದ್ರೂ ನಂಬರಲ್ಲಿ ಲಾಗಿನ್ ಆಗಿಬಿಟ್ಟು ಆ ಕ್ಯಾಶ್ ಆನ್ ಡೆಲಿವರಿ ಕೊಟ್ಟರೆ ಮಾತ್ರ ತೊಗೋತೀನಿ. ಆನ್ಲೈನ್ ಪೇಮೆಂಟೆಲ್ಲ ನಾನು ತೊಗೊಳಕ್ಕೆ ಹೋಗಲ್ಲ. ಸೊ ಇವಾಗಂತೂ ಗೊತ್ತಿಲ್ಲ, ನಾನು ತುಂಬ ದಿನನೇ ಆಗೋಯ್ತು, ತುಂಬ ತಿಂಗಳೇ ಆಗೋಯ್ತು ಶಾಪಿಂಗ್ ಮಾಡಿ. ಬಟ್ ಮಕ್ಕಳು ಬಟ್ಟೆನೂ ಅಷ್ಟೇ, ನಮ್ಮ ಮನೆಯವರಿಗೆ daily wear T shirts T shirt ಮತ್ತು ಶಾರ್ಟ್ಸು ಎಲ್ಲನೂ ನಾನು ಆನ್ಲೈನಲ್ಲೇ ತೊಗೊಳೋದು. ನನಗೆ ಒಂಥರ ಕಂಫರ್ಟ್ ಅಂತ ಅನಿಸುತ್ತೆ ಆನ್ಲೈನ್. ನಮಗೆ ಇಷ್ಟ ಆಗುವಂಥ ಬಟ್ಟೆಗಳು ಸಿಗ್ತವೆ ಆನ್ಲೈನಲ್ಲಿ, ಆಜಿಯೋದಲ್ಲಿ. ಸೊ ಹಾಗಾಗಿ ನಾನು ಜಾಸ್ತಿ ಆನ್ಲೈನ್. ಇದು ಕೂಡ ಅಲ್ಲೇನೆ ತೊಗೊಂಡಿರೋದು. ಇದು ಮತ್ತು ಇದು ಎರಡು ಒಟ್ಟಿಗೆ ತೊಗೊಂಡಿದ್ದು. ಇವೆಲ್ಲ ಫೋಲ್ಡ್ ಮಾಡಿಟ್ಟು thread work pink colour pant ಲೆಗ್ಗಿನ್ಸ್ನ ಹಾಕಿದರೆ ಚೆನ್ನಾಗಿ ಲುಕ್ ಕೊಡುತ್ತೆ ಇದು. ಪಿಂಕ್ ಹಾಕ್ಬೋದು, ಸ್ಕೈ ಬ್ಲೂ ಹಾಕ್ಬೋದು. ನೆಕ್ಸ್ಟು ಅದೇ ಬೆಂಗಳೂರಿಗೆ ಹೋದಾಗ ಒಂದು ಮೂರು ತೊಗೊಬಂದೆ ಅಂತ ಹೇಳಿದ್ನಲ್ವಾ, ಇದನ್ನು ಕೂಡ ನೋಡಿರ್ಬೋದು ರೀಲ್ಸಲ್ಲೆಲ್ಲ. ಮಾಲಿಗೆ ಹೋದಾಗ ಇದರಲ್ಲಿ ಈ ಡ್ರೆಸ್ಸಲ್ಲಿ ರೀಲ್ಸ್ ಮಾಡಿದ್ದೀನಿ. ಪರ್ಪಲ್ ಚೆನ್ನಾಗಿ ಕಾಣಿಸುತ್ತೆ, ಪರ್ಪಲ್ ಆಲ್ಮೋಸ್ಟ್ ಎಲ್ಲರಿಗೂ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಇರೋರ್ಗಂತೂ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಪರ್ಪಲ್ ಕಲರ್. ಇದು ಒಂದು ಸೈಡ್ ಓಪನ್ ಮಾತ್ರ. ಸರಿ, ಒಂದು ನಿಮಿಷ, ಸೈಡ್ ಓಪನ್, ಹಾಂ ಸೈಡ್ ಓಪನ್. ಜಾಸ್ತಿ ಎಲ್ಲೋನೇ ನನ್ನ ಹತ್ರ, ಜಾಸ್ತಿ ಆಲ್ಮೋಸ್ಟ್ ಎಲ್ಲೋನೇ, ಎಲ್ಲೋ ಕಲರೇ ಜಾಸ್ತಿ. ಇದನ್ನಂತೂ ಹಾಕೊಂಡು ಸುಮಾರು ತಿಂಗಳೇ ಆಗೋಯ್ತು. ಫುಲ್ಲು ಬಟ್ಟೆ ಎಲ್ಲ ಮಡಗಿ ತಲೆ ಮಡಗಿ ಒಂಥರ ಸೊಕ್ ಸೊಕ್ ಹಿಡಿದು ಬಿಟ್ಟವೆ ಬಟ್ಟೆಗಳೆಲ್ಲ. ಇದಂತೂ ಸ್ಲೀವ್ ಅಂತೂ ಚೆನ್ನಾಗಿದೆ, ಸಕ್ಕ ಚೆನ್ನಾಗಿ ಕಾಣಿಸುತ್ತೆ ಸ್ಲೀವ್. ಇದು ಆಜಿಯೋ ಸೈಡ್ ಓಪನ್. ಎಲ್ಲಿ ತಗೋತೀರಾ ಎಲ್ಲಿ ತಗೋತೀರಾ ಅಂತ ಕೇಳ್ತಿದ್ರಲ್ವಾ, ಒಂದೊಂದು ಕುರ್ತೀಸು ಆಮೇಲೆ ಲಿಂಕ್ ಕೊಡಿ ಲಿಂಕ್ ಕೊಡಿ ಅಂತ ಕೇಳೋಕೆ ಹೋಗ್ಬಿಡಿ. ಲಿಂಕು ಇವಾಗ ಅಂತಂದರೆ ಈ ಟಾಪ್ಸ್ ಎಲ್ಲ ತೊಗೊಂಡು ಅಂದರೆ ಒಂದೊಂದು ನಂಬರ್ ಲಾಗಿನಾಗಿ ತೊಗೊಂಡಿಲ್ಲ ನಾನು, ಒಂದು ನಾಲ್ಕೈದು ನಂಬರ್ ಲಾಗಿನಾಗಿ ತೊಗೊಂಡಿದ್ದೀನಿ. ಬಟ್ ಕುರ್ತೀಸ್ ಲಿಂಕ್ ಅಂದರೆ ರೀಸೆಂಟಾಗಿ ತೊಗೊಂಡಿದ್ದ ಕುರ್ತೀಸ್ ಏನಾದರೂ ಇದ್ದರೆ ಸೊ ನಿಮಗೆ ಲಿಂಕ್ ಕಳಿಸ್ತಾ ಇದ್ದೆ. ಬಟ್ ಇದು ತೊಗೊಂಡಿರೋದು ಇವಾಗಲ್ಲ, ಕೇಳ್ಬಿಡ್ತೀರ ಆಮೇಲೆ ಲಿಂಕ್ ಅಂತ ಅಂದ್ಬಿಟ್ಟು. ಇದು ಕೂಡ ಚೆನ್ನಾಗಿದೆ, ಕ್ರೀಮ್ ಕಲರ್ ಶೈನಿಂಗ್ ಥ್ರೆಡ್ಡಲ್ಲಿ ಮಿಷಿನ್ ವರ್ಕ್ ಮಾಡಿರೋದು.
ಮೆರೂನ್ ಕಲರ್ ಇದಕ್ಕೆ ಕಾಂಬಿನೇಷನ್ ಮೆರೂನ್ ಕಲರು ಲೆಗ್ಗಿನ್ಸ್ ಹಾಕ್ತೀನಿ. ಇದನ್ನು ವೇರ್ ಮಾಡಿದಾಗೆಲ್ಲ ಚೆನ್ನಾಗಿ ಲುಕ್ ಕೊಡುತ್ತೆ. ಸೊ ಸದ್ಯಕ್ಕೆ ಇಷ್ಟು ಇದೇ ಲಾಂಗ್ ಆಯಿತು ವಿಡಿಯೋಸು, ಫುಲ್ಲು ಹದಿನೇಳು ನಿಮಿಷ ಆಗೋಗಿದೆ ಇಷ್ಟು ಕುರ್ತೀಸ್ ತೋರಿಸೋ ಅಷ್ಟರಲ್ಲಿ. ಇನ್ನು ಇಷ್ಟೇ, ಅಂದರೆ ನನಗೆ ಇದನ್ನೇ ತೋರಿಸ್ಬೇಕು ಇಷ್ಟೇ ತೋರಿಸ್ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಸಿಂಪಲ್ ಟಾಪ್ ಎಲ್ಲ ತೋರಿಸಿಲ್ಲ. ಸಿಂಪಲ್ ಅಂತಂದರೆ ಮಾಮೂಲಿ ಡೈಲಿ ವೇರ್ಸ್ ಅಷ್ಟು ಚೆನ್ನಾಗಿಲ್ಲ ಅವು, ಹಾಗಾಗಿ ಅವ್ಯಾವು ತೋರಿಸ್ತಾ ಇಲ್ಲ. ಇದನ್ನೇ ತೋರಿಸೋ ಅಷ್ಟರಲ್ಲಿ ಇಷ್ಟೊಂದು ಟೈಮ್ ಆಗೋಯ್ತು. ಸೊ ನೆಕ್ಸ್ಟು ರೆಡಿ ಡ್ರೆಸ್ ಅಂತಂದರೆ ಮಾಮೂಲಿ ಟೂ ಪೀಸ್ ಸೆಟ್ ಬರುತ್ತಲ್ಲ, ಅದೊಂದೇನು ಜಾಸ್ತಿ ಇಲ್ಲ, ಇದ್ರೆ ಒಂದು ಏಳೆಂಟು ಜೊತೆ ಇರ್ಬೋದು. ನನ್ನ ಮದುವೆ ನನ್ನ ಮದುವೆ ಟೈಮಲ್ಲಿ ತೊಗೊಂಡಿರೋದು ಅಂಬ್ರೆಲಾ ಸೆಟ್ಸು ತುಂಬಾ ಇದ್ದಾವೆ. ಅದನ್ನು ಯಾವುದನ್ನು ಕೂಡ ಇವಾಗ ವೇರ್ ಮಾಡ್ತಾಯಿಲ್ಲ. ಬೇರೆಯವ್ರಿಗೆ ಕೊಡೋಕ್ಕೂ ಒಂಥರ ಹೊಟ್ಟೆ ಉರಿತದೆ. ಇವಾಗ ಯಾರೂ ಇಸ್ಕೊಳ್ಳಲ್ಲ ಬಿಡಿ. ನಾನು ಒಂದು ಮೂರು ನಾಲ್ಕು ಜನ ಕೇಳಿದೆ, ನನ್ನ ಹೊಸ ಡ್ರೆಸ್ ಎಲ್ಲ ಹಂಗಿದೆ ಬೇಕಾ ಅಂತ ಅಂದ್ಬಿಟ್ಟು ಅವರು ಸ್ವಲ್ಪ ಧೀಮಾಕ್ ಆಡಿದರು. ಹಾಗಾಗಿ ಬೇಡ ಬಿಡು, ನನಗೊಂದು ಮೆಮೊರಿಯಾಗಿ ಇರುತ್ತೆ ಅಂತ ಅಂದ್ಬಿಟ್ಟು ಹಂಗೇನೆ ಇಟ್ಬಿಟ್ಟು ಒಂದು ಒಂದು ಹತ್ತರಿಂದ ಒಂದು ಹನ್ನೆರಡು ಜೊತೆ ರೆಡಿ ಡ್ರೆಸ್ಗಳು, ಅಂಬ್ರೆಲಾ ಡ್ರೆಸ್ ಹಂಗೇನೆ ಬೀರಲ್ಲೂ ಇಟ್ಬಿಟ್ಟಿದ್ದೀನಿ. ಸೊ ಅದನ್ನು ಇವಾಗ ವೇರ್ ಮಾಡ್ತಿಲ್ಲ ಅವ್ಯಾವೂ ಕೂಡ. ಸೊ ಬೇಕು ಅನ್ನೋಗಿದ್ರೆ ಅದನ್ನು ಕೂಡ ತೋರಿಸ್ತೀನಿ, ಬೇಕು ಅನ್ನೋಗಿದ್ರೆ ಕಮೆಂಟ್ ಮಾಡಿ ಅಷ್ಟೇ. ಇದು ಅಂಬ್ರಲಾ ಫುಲ್ಲು ಸಖತ್ತು ಲೇಯರ್ ಜಾಸ್ತಿ, ಚೆನ್ನಾಗಿದೆ. ಅಂದರೆ ಹೈಟ್ ಇರೋರಿಗೆ ಚೆನ್ನಾಗಿ ಕಾಣಿಸುತ್ತೆ. ಅದೇ ಆವಾಗಲೇ ತೋರಿಸಿದ್ನಲ್ವ green colour side open dress, same ಅದೇ ಥರ, ಬಟ್ ಇದು ಅಂಬ್ರಲಾ ಚೆನ್ನಾಗಿದೆ. ಒಟ್ಟು ಫುಲ್ಲು ಲೇಯರು. ಮಧ್ಯ ಈ ಥರ ಒಂದು ಬೆಲ್ಟ್ ಥರ ಇಡ್ಸಿದ್ದೀನಿ, ಚೆನ್ನಾಗಿದೆ ಒಟ್ಟು. ಹಿಂದ್ಗಡೆ ನೆಕ್ ಬಂದ್ಬಿಟ್ಟು ಈ ಥರ, ಸಾರಿ ಇದು ವಿ ಶೇಪು, ವಿ ಶೇಪು ಮುಂದ್ಗಡೆನೂ ಅಷ್ಟೇ V shape, single layer umbrella. ಇದೊಂದು ಟ್ಯಾಗ್ ಕೊಟ್ಟಿದ್ದಾರೆ, ಟ್ಯಾಗ್ ಥರ ಕೊಟ್ಟಿದ್ದಾರೆ, ಸೊ ಕಟ್ಕೊಳ್ಳೋದಕ್ಕೆ. ಇದು ಕೂಡ ಕಾಟನು. ಇದು ಇದು ಮಾರ್ಟಲ್ಲಿ, ಸರಿ ಇದು ಮಾರ್ಟಲ್ಲೇ ತೊಗೊಂಡಿರೋದು. ಚೆನ್ನಾಗಿದೆ ಒಂಥರ ಕಾಟನ್ ಫ್ಲವರ್ಸ್. ಇದು ಒಂಥರ ಅಂಬ್ರೆಲಾ ಥರ ಬಂದ್ಬಿಟ್ಟು ಲಾಸ್ಟಲ್ಲಿ ಇದು ಒಂಥರ ಸೈಡ್ ಓಪನ್ ಇಲ್ಲಿ ಲಾಸ್ಟಲ್ಲಿ ಚೆನ್ನಾಗಿರುತ್ತೆ. ಈ ಥರ ಕಾಟನ್ ಟಾಪ್ ಎಲ್ಲ ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಇದು ನಂತೂ ಒಂದೇ ಸಲ ವೇರ್ ಮಾಡಿರೋದು. ಫೋನಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತು, ಬಟ್ ತೊಗೊಂಡಾಗ ಅಷ್ಟು ನನಗೆ ಅಷ್ಟು ಲುಕ್ ಕೊಡ್ತಾಯಿಲ್ಲ ಇದು. ಶಾರ್ಟ್ ಡ್ರೆಸ್ಸು, ಕೆಳಗಡೆ ಪ್ಯಾಂಟ್ ಹಾಕಿದರೆ ಅಷ್ಟು ಲುಕ್ ಬರಲ್ಲ ಇದು. ಒಟ್ಟು ಪ್ಯಾಂಟ್ ಹಾಕಲೇಬೇಕು, ನಾನು ಶಾರ್ಟ್ ಡ್ರೆಸ್ ಎಲ್ಲ ಹಾಕಲ್ಲ. ಅಷ್ಟು ಇಷ್ಟ ಆಗಲಿಲ್ಲ ಒಟ್ಟು ಡ್ರೆಸ್ ಇದು ನನಗೆ. ಇದು ಓಕೆ, ಇದು ಚೆನ್ನಾಗಿದೆ. ಇದು ಕೆಳಗಡೆ ಇದು ಅಷ್ಟು ಇಷ್ಟ ಆಗಲಿಲ್ಲ.
ಇದಂತೂ ಫುಲ್ ದೊಗಳ ಬಂದ್ಬಿಟ್ಟಿತ್ತು. ನಾನು ಎಕ್ಸೆಲ್ ಮಾಡಿದರೆ ಅದು ಎಕ್ಸೆಲ್ಲೇನೆ, ನಾನು ಎಮ್ ಸೈಜ್ ಮಾಡಿದ್ದೆ ಅಂತ ಅನಿಸುತ್ತೆ ಮೇ ಬಿ. ಇದನ್ನು ಜಾಸ್ತಿ ವೇರ್ ಮಾಡಿದ್ದೀನಿ ಒಂದು ಎರಡು ಮೂರು ಸಲ. ಇಲ್ಲಿ ಈ ಥರ ಓಪನ್ ಇಲ್ಲಿ ಇಲ್ಲಿ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಇಷ್ಟು ಇದನ್ನೆಲ್ಲ ಫೋಲ್ಡ್ ಮಾಡಿ ಇಟ್ಟು ಇವಾಗ ನಾಳೆ ಗೌರಿ ಗಣೇಶ ಹಬ್ಬ, ಸೊ ಒಬ್ಬಟ್ಟು ಮಾಡಬೇಕು, ನಮ್ಮ ಅತ್ತೆ ಮನೆಗೆ ಹೋಗಬೇಕು. ಇದೆಲ್ಲ ಫೋಲ್ಡ್ ಮಾಡಿ ಇಡೋ ಅಷ್ಟರಲ್ಲಿ ಟೈಮಾಗಿ ಹೋಗುತ್ತೆ. ಸರಿ, ಇವಾಗ ಇದನ್ನ ಇಲ್ಲಿಗೆ ಈ ಎಂಡ್ ಮಾಡ್ತಾಯಿದ್ದೀನಿ ಈ ವ್ಲಾಗ್ನ. ನಿಮಗೆ ಯಾವುದು ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಕುರ್ತೀಸು ಕಲರ್ನ ಕಮೆಂಟಲ್ಲಿ ತಿಳಿಸಿ. ಓಕೆ, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.